ನೋಡಮ್ಮ, ಕೇಳಿಸ್ಕೊಮ್ಮ. ಸುಮ್ಮನೆ ಏನೇನೋ ನೀವು ನಿಮ್ ನಿಮ್ ಏ ಅಣ್ತಮ್ಮಂದ್ರ ಜಗಳ ಬಗೆಹರಿಸೋದಕ್ಕೆಲ್ಲ ನಾವ್ ಇಲ್ಲಿರೋದು. ಒಂದ್ ನಿಮಿಷ, ಅವ್ರು ಏನ್ ಹೇಳ್ತಾ ಇದಾರೆ ಅಂತ ಕೇಳಿಸ್ಕೊಳ್ಳಿ. ನೀವು ಫ್ಯಾಮಿಲಿ ವ್ಯಾಜ್ಯ ಎಲ್ಲ ನಾ ಕೋರ್ಟ್ ಅಲ್ಲಿ ಬಗೆಹರಿಸ್ಕೊಳ್ಳಿ, ಇಲ್ಲ ದೊಡ್ಡವನ್ ಕೂರ್ಸ್ಕೊಂಡು ಬಗೆಹರಿಸ್ಕೊಳ್ಳಿ. ನಾವಿಲ್ಲಿರೋ ಜನಗಳ ಕೆಲಸ ಮಾಡಕ್ಕೆ, ಮನೆಗಳ ನಿಮ್ ಮನೆ ಅಣ್ತಮ್ಮಂದ್ರದ್ದು ದೊಡ್ಡಪ್ಪ ಚಿಕ್ಕಪ್ಪನವ್ರು ಬಗೆಹರ್ಸಕ್ಕಲ್ಲ. ಎಲ್ಲೋದ್ರೂ ಇದೇ ಬರೀ ಇದೇ ಬರ್ತದೆ. ಜನಗಳ ಕೆಲಸ ಮಾಡೋದ್ ಬಿಟ್ಟು ನಾವ್ ಇದೇ ಮಾಡ್ಬೇಕು. ಈಗ ಆರ್ ನಂಬರ್ ಡಿಸ್ಪ್ಯೂಟ್ ಇಲ್ಲದೆ ಇರೋದು ಜಂಟಿ ಖಾತೆ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಮೂರ್ ನಂಬರ್ ಅದು ವಿಲ್ ಆಗಿದೆ, ಅದನ್ನ ನೀವು ವಿಲ್ ಸರಿ ಇಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ಚಾಲೆಂಜ್ ಮಾಡ್ಬೇಕು. ಅದನ್ನೇನ ಅವ್ರು ಮಾಡಕ್ ಹೋದ್ರೆ ಅವ್ರ ಮೇಲೆ ನಾನ್ ಆಕ್ಷನ್ ತಗೋತೀನಿ ಅಷ್ಟೇ. ಅದನ್ನ ನೀವು ಕೋರ್ಟ್ ಅಲ್ಲಿ ಬಗೆಹರಿಸ್ಕೊಳ್ಳಿ ಅವ್ರ ಮೇಲೆ ತಕರಾರು ಇದ್ರೆ. ಅವ್ರು ಯಾರಮ್ಮ ಕೊಡಕ್ಕೆ ಮಾಹಿತಿ? ಅಧಿಕಾರಿಗಳ ಹತ್ರ ಎಲ್ಲಿರ್ತದೆ? ನಿಮ್ಮ ಅಣ್ತಮ್ಮಂದ್ರ ಮಾಹಿತಿ ಅವ್ರು ಯಾರು ಕೊಡಕ್ಕೆ? ನೀವು ಕೋರ್ಟಿಗೆ ಹೋಗಿ ಅಮ್ಮ, ಅವ್ರು ಯಾರು ಸಪೋರ್ಟ್ ಮಾಡಿದ್ರೆ ಮಾಡ್ಕೊಳ್ಳಿ. ಅದನ್ನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ರಿ. ಆಯ್ತು, ಅಷ್ಟ್ ಮಾಡಿಯಪ್ಪ. ನೋಡಿ ತಹಶೀಲ್ದಾರ್ರೆ, ಸ್ವಲ್ಪ ನೀವೇ ಕ- ಗಮನ ಇಟ್ಟು ನೋಡಿ. ಈ ಬಿಡಿಯಪ್ಪ, ಬನ್ನಿಯಪ್ಪ.
ನೀವು ಏನ್ ನ್ಯಾಯ ಇದೆ ಅದನ್ನ ಮಾಡಿಸ್ಕೊಡಿ ಮೇಡಮ್.
ಏನಿದ್ರೆ ಅದು ರೂಲ್ಸ್ ಪ್ರಕಾರ ಮಾಡಿ ಅಮ್ಮ.
ರೂಲ್ಸ್ ಪ್ರಕಾರ ಮಾಡ್ಕೊಡಿ ನೀವು ಸುಮ್ಮನೆ.
ಅವ್ರಿಗೆ ಈಗ ಜಂಟಿ ಮಾಡೋದಕ್ಕೆ ಯಾವ್ದು ಅರ್ಹ ಇದೆ ಅದನ್ನ ಜಂಟಿ ಮಾಡಿ. ಡಿಸ್ಪ್ಯೂಟ್ ಇರೋದು ಕೋರ್ಟ್ ಮುಖಾಂತರ ಬಗೆಹರಿಸ್ಕೊಂಡ್ ಬನ್ನಿ ಅಂತ ರೈಟಿಂಗ್ ಅಲ್ಲಿ ಕೊಟ್ಬಿಡಿ. ಅವ್ರು ನಿಮ್ಮ ವಿ ಎ ಅದೇನೋ ಇವ್ರಿಗೆ ಪರ ಅಂತ ಅವ್ರು ಹೇಳ್ತಾರೆ. ನ್ಯೂಟ್ರಲ್ ಆಗಿ ಆಗೋ ಮಾಡೋ ತರ ಮಾಡಿ ರೂಲ್ಸ್ ಪ್ರಕಾರ. ಹಾ, ಹೇಳಿ.